ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮಗನಿಗೆ ಹನ್ನೊಂದು ತಿಂಗಳು ಕಂಪ್ಲೀಟ್ ಆಗಿಬಿಡತ್ತೆ ಇನ್ನೊಂದು ಟೂ ಡೇಸಲ್ಲಿ. ಹಂಗಾಗಿ ಮುಡಿ ಕೊಡೋ ಶಾಸ್ತ್ರ ಇದೆ. ಅದಕ್ಕೆ ನಾವು ಚಿಕ್ಕ ತಿರುಪತಿಗೆ ಬಂದಿದ್ವಿ. ಅಲ್ಲೇ ತಿರುಪತಿ ಹತ್ರ ನನ್ನ ಫ್ರೆಂಡು ಅಲ್ಲೇ ಮನೆ ಇರೋದು, ಹಂಗಾಗಿ ಅವಳು ಬಂದಿದ್ಲು. ಅವಳು ಮೀಟ್ ಮಾಡಿಸ್ಕೊಂಡು ಮಾತಾಡಿಸ್ಕೊಂಡು ದೇವಸ್ಥಾನ ದರ್ಶನ ಮಾಡಿಕೊಂಡು ನನ್ನ ಮಗನಿಗೆ ಮತ್ತು ನನ್ನ ಮಗಳಿಗೆ ಇಬ್ರಿಗೂ ಮುಡಿ ಕೊಡೋ ಶಾಸ್ತ್ರ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದ್ವಿ. ಹೇಗಿದೆ ನೋಡಿ, ನಾವು ಪಾರ್ಕ್ ಮಾಡಿರೋದ್ರಿಂದ ಇಲ್ಲಿಂದ ನಾನು ತೋರಿಸ್ತಾ ಇದ್ದೀನಿ ಹೇಗೆ ಕಾಣಿಸ್ತಾ ಇದೆ ಅಂತ. ಇಲ್ಲಿಗೆ ಡೈರೆಕ್ಟ್ ಬಸ್ ಕೂಡ ಇರುತ್ತೆ. ನಮ್ಮದು ಕೆ ಆರ್ ಪುರಂ ಆಗಿರೋದ್ರಿಂದ ಕೆ ಆರ್ ಪುರಂ ರೈಲ್ವೆ ಸ್ಟೇಷನ್ನಿಂದನೇ ಸ್ಟ್ರೈಟ್ ತಿರುಪತಿಗೆ ಬಸ್ಸು ಹೋಗುತ್ತೆ. ಎಲ್ಲೂ ಚೇಂಜ್ ಮಾಡೋ ಹಾಗಿಲ್ಲ, ಒಂದೇ ಬಸ್ಸು ಅಷ್ಟೇ. ನಾವು ಕಾರಲ್ಲೇ ಹೋಗಿದ್ವಿ. ಈ ದೇವಸ್ಥಾನದಲ್ಲಿ ತುಂಬ ಫಂಕ್ಷನ್ಸ್ ಎಲ್ಲ ನಡೆಯುತ್ತೆ. ಇಲ್ಲಿ ತುಂಬ ಮದುವೆಗಳು ಕೂಡ ನಡೆಯುತ್ತೆ. ಮದುವೆ, ನಾಮಕರಣ, ಏನೆಲ್ಲ ಫಂಕ್ಷನ್ ಕೂಡ ಮಾಡ್ಕೋಬೋದು. ನಾವು ಹೋಗಿದ್ದ ಟೈಮಲ್ಲಿ ಒಬ್ಬರು ಮದುವೆ ಕೂಡ ಆಗಿತ್ತು. ಅಲ್ಲಿ ನಾವು ಕುತ್ಕೊಂಡಿದ್ವಲ್ಲ ಆ ಸೈಡು, ಅಲ್ಲಿ ಊಟ ಕೂಡ ಹಾಕ್ತಾಯಿದ್ರು.
ಕರಿತಿರೋದು
ಮದುವೆ ಮುಗಿದು ಊಟ ಎಲ್ಲ ಹಾಕೊಳ್ಬೋದು. ಹಂಗೆ ದೇವಸ್ಥಾನ ಹಿಂದ್ಗಡೆ ತುಂಬ ಜಾಗ ಇದೆ.
ಚೆನ್ನಾಗೈತೆ
ಅಲ್ಲಿ ಪೆಂಡೋಲೆಲ್ಲ ಹಾಕ್ಕೊಂಡು ನೀವು ಏನು ಬೇಕಾದರೂ ಫಂಕ್ಷನ್ಸ್ ಎಲ್ಲ ಮಾಡ್ಕೋಬೋದು.
ಫೋಟೋನಾ? ಅವನು ಹೋದತ್ತ.
ತುಂಬ ಫಂಕ್ಷನ್ಸ್ಗಳು ಇಲ್ಲಿ ನಡೀತಿರುತ್ತೆ. ನಾವು ಮುಂದೆ ಫುಲ್ ಹೋಗಿರಲಿಲ್ಲ, ಇಲ್ಲಿ ಈ ಕಡೆಯಿಂದನೇ ನಾವು ಬಂದ್ವಿ. ಹಿಂದೆ ಕಾರ್ ನಿಲ್ಲಿಸ್ಬಿಟ್ಟು ಈ ಕಡೆಯಿಂದ ಬಂದಿರೋದ್ರಿಂದ ನಾವು ಫ್ರಂಟದು ನೋಡಿ ಇವಾಗ ತೋರಿಸ್ತೀನಿ. ಅಲ್ಲಿ ಅಲ್ಲಿಂದ ಮುಂದೆ ಬಾಗಿಲು, ನಾವು ಈ ಕಡೆಯಿಂದ ಬಂದ್ವಿ. ಅಲ್ಲಿ ಕಾಲು ತೊಳ್ಕೊಂಡು ಅದಾದಮೇಲೆ ನಾವು ಒಳಗಡೆ ಹೋದ್ವಿ. ಮುಡಿ ತೆಗಿಬೇಕು ಅಂತ ಅಂದರೆ ಅಲ್ಲಿ ಒಳಗಡೆ ನಾನು ತೋರಿಸ್ತೀನಿ ನೋಡಿ. ಅದಾದಮೇಲೆ ಅಲ್ಲಿ ಹೋಗಿ ಇಪ್ಪತ್ತು ರೂಪಾಯಿ ಟಿಕೆಟನ್ನು ತಗೊಂಡು ಬಂದು ಹಿಂದೆಗಡೆ ಮುಡಿ ತೆಗಿಯೋದಕ್ಕೆ ಅಂತ ಒಂದು ಹಾಲಿದೆ, ಅಲ್ಲಿ ಮುಡಿ ತೆಗಿತಾರೆ. ಮುಡಿ ತೆಗಿಬೇಕಾದ್ರೆ ಫಸ್ಟ್ ಟೈಮ್ ತೆಗೆದ್ರೆ ಅವರು ಕೇಳ್ತಾರೆ, ದಕ್ಷಿಣೆ ಜೊತೆಗೆ ನಾವು ಅಕ್ಕಿ, ಬೆಲ್ಲ, ಕೊಬ್ಬರಿ ಮತ್ತು ಒಂದು ಟವಲ್ ಅದೆಲ್ಲ ಒಂದು ತಟ್ಟೆಯಲ್ಲಿಟ್ಟು ನಾವು ಅವ್ರಿಗೆ ಕೊಡಬೇಕು. ನಿಮ್ಮ ಕಡೆ ಹೇಗೆ ಮಾಡ್ತಾರೆ ಗೊತ್ತಿಲ್ಲ, ನಮ್ಮ ಕಡೆ ಈ ರೀತಿ ನಾವು ಮುಡಿ ತೆಗೆಸ್ಬೇಕಾದ್ರೆ ಈ ಥರ ಕೊಡ್ತೀವಿ ನಾವು. ನೋಡಿ ದೇವಸ್ಥಾನ ಆಲ್ರೆಡಿ ಬಂದ್ವಲ್ಲ, ನೋಡಿ ಕಾಣಿಸ್ತಾ ಇದೆ. ಈ ಕಡೆ ಎಡಭಾಗದಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲೇ ಟಿಕೆಟನ್ನು ತಗೋಬೇಕು. ಇಪ್ಪತ್ತು ರೂಪಾಯಿ ಕೊಟ್ಟು, ಒಬ್ರಿಗೆ ಇಪ್ಪತ್ತು ರೂಪಾಯಿ ಕೊಟ್ಟು ಟಿಕೆಟನ್ನು ತಗೊಂಡು ಆಚೆಗಡೆ ಹಿಂಭಾಗದಲ್ಲಿ ಹೋದರೆ ಅಲ್ಲಿ ಮುಡಿ ತೆಗಿಯೋಕ್ಕೆ ಅಂತಲೇ ಒಂದು ಹಾಲಿದೆ. ಅದಾದಮೇಲೆ ಇನ್ನು ಮುಂದೆ ಸ್ವಲ್ಪ ಮುಂದೆ ಹೋದರೆ ಇಲ್ಲೇ ನಾವು ತಗೊಂಡೋಗಿರೋಂಥ ತೆಂಗಿನಕಾಯಿನ ಇಲ್ಲೇ ಹೊಡ್ಕೊಂಡು ಹೋಗಬೇಕು. ನೋಡಿ ನಾವು ಹೋಗಿರೋ ಟೈಮಲ್ಲಿ ಒಂದು ಏನೋ ಫಂಕ್ಷನ್ ಕೂಡ ಮಾಡ್ಕೊಂಡಿದ್ರು. ಅವರೆಲ್ಲ ಅಲ್ಲಿ ಊಟ ಮಾಡ್ತಾಯಿದ್ರು. ಅವರು ಊಟನೆಲ್ಲ ಮನೆಯಿಂದನೇ ತಂದಿದ್ರು ಅನ್ಕೊತೀನಿ. ಎಲ್ಲರೂ ಸೇರ್ಕೊಂಡು ಅಲ್ಲಿ ಊಟ ಮಾಡ್ಕೋತಾಯಿದ್ರು. ಪ್ರತಿ ಸರಿ ನಾವು ಹೋಗಿದ್ದು ಶುಕ್ರವಾರ, ಶನಿವಾರ ಇನ್ನೂ ಜಾಸ್ತಿ ಇರುತ್ತಾರೆ. ನಾವು ಹೋಗಿದ್ದು ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ಕ್ರೌಡ್ ಕಮ್ಮಿ ಇತ್ತು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನೀನು ಹೇಳೋಕಂದ?
ಲೈಕ್ ಮಾಡಿ,
ಆಮೇಲೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.